ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ವಿಟಮಿನ್ ಸೊಪ್ಪಿನ ಸಾರನ್ನು ಮಾಡಿ ತೋರಿಸ್ತೀನಿ, ಯಾವ ರೀತಿ ಮಾಡೋದಂತ ನೋಡಿ. ಇದೆಲ್ಲ ನಿಮಗೆ ಗೊತ್ತಿರ್ಬೋದು, ಚಕ್ರಮಣಿ ಸೊಪ್ಪು ಅಂತ ಏನೋ ಹೇಳ್ತಾರೆ ಕನ್ನಡದಲ್ಲಿ, ನಾವು ವಿಟಮಿನ್ ಸೊಪ್ಪು ಅಂತ ಹೇಳ್ತೀವಿ. ನೋಡಿ, ಇದ್ರ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಇದೆ. ಹಾಗಾಗಿ ಇವತ್ತು ಮಾಡೋಣ. ಮತ್ತು ಆಮೇಲೆ ನಾನು ರಾಗಿ ಮುದ್ದೆ ಕೂಡ ಮಾಡ್ತೀನಿ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪ್ಲೀಸ್ ವಿಡಿಯೋನ ಫುಲ್ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಾನು ನೋಡಿ ವಿಟಮಿನ್ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ನಾವಿದು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಬೇಕು, ಗಿಡದಲ್ಲಿ ಹುಳುಗಳಿರ್ತವೆಲ್ಲ, ಹಾಗಾಗಿ ನೀಟಾಗಿ ತೊಳ್ಕೊಂಡು ಬಂದಿದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಪಾತ್ರೆ ತಗೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಯಾಕಂದರೆ ನೀರಿನ ಪಸೆ ಇರಬೇಕಾದ್ರೆ ಎಣ್ಣೆ ಹಾಕ್ಕೊಂಡ್ರೆ ಅದು ಚಟಪಟ ಅಂತವೆ, ಮುಖಕ್ಕೆಲ್ಲ ರಟ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಬೇಕು.
I
ಉಪ್ಪು ಉಪ್ಪು. ಅವನಿವಾಗ ಅವನೇ ಮಾಡ್ತೀನಂತ ರೆಡಿಯಾಗಿ ಕೂತಿದ್ದಾನೆ. ಬಿಟ್ಟರೆ ಈಗ ಅವನೇ ಮಾಡ್ತಾನೆ ಬೇಕಾದರೆ. ನನ್ಗೆ ಅಡುಗೆ ಮಾಡೋದಂದ್ರೆ ತುಂಬಾ ಇಷ್ಟ, ಹಾಗಾಗಿ ಅವನ ಜೊತೆ ಬಂದು ಕೂತಿದ್ದಾನೆ.
ನೋಡಿ, ಇದಿಷ್ಟು ಫ್ರೈ ಆಗಿದೆ, ಇಷ್ಟ ಆಗಿದೆ ನೋಡಿ ಫ್ರೈ ಆಗಿ. ಇವಾಗ ಇದನ್ನು ಜೋಡಿಸ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ಪೂನಷ್ಟು ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಹುಣಸೆ ಹುಳಿ, ಹಾಗೆಯೇ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದಕ್ಕೆಲ್ಲ ಹಾಕ್ಕೊಳ್ತೀನಿ. ಫಸ್ಟ್ ಮೆಣಸಿಗೆನ ಹುರ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ಬಿಡು ಮೋಕ್ಷಿ, ಹಿಂಗೆಲ್ಲ ಮುಟ್ಬಾರ್ದು. ಮೆಣಸಿಗೆ ಸ್ವಲ್ಪ ಫ್ರೈ ಆದಮೇಲೆ ನಾನು ಕರಿಬೇವಿನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಈಗ ಕೊತ್ತಂಬರಿ, ಜೀರಿಗೆ ಎಲ್ಲನೂ ಹಾಕೊಳ್ತೀನಿ. ಈಗ ಆಫ್ ಮಾಡಿ ಸಾಕಿದು. ಸ್ವಲ್ಪ ತೆಂಗಿನ ತುರಿನೂ ಕೂಡ ಹಾಕ್ಕೊಂಡು ಅಲ್ಲಿಡು ಅಲ್ಲಿಡು, ಮತ್ತೆ ಬಿಸಿ ಮಾಡಿ. ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ ಇವಾಗ. ಇವಾಗ ನೋಡಿ, ಮಿಕ್ಸಿಗೆ ಒಂದು ಹಾಕೊಳ್ಳುವ. ಅಲ್ಲಿಯಾ ನೋಡಿ, ಹುರ್ಕೊಂಡಿರುವಂಥ ಎಲ್ಲ ಪದಾರ್ಥನೂ ಗ್ರೈಂಡ್ ಮಾಡಿಕೊಂಡು ಸಾರು ಮಾಡ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗಿ ಮಾಡ್ಬೋದು, ಹಾಗೆಯೇ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ.
ಮಸಾಲೆಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನಾನು ಗ್ರೈಂಡ್ ಮಾಡ್ಕೊಂಡು ಬಂದೆ ನೋಡೋಣ. ಇವಾಗ ಒಂದು ಪಾತ್ರೆಗೆ ಹಾಕೊಂಡು ಅದನ್ನು ಕುದಿಲಿಕ್ಕೆ ಇಡುವ. ಇವಾಗ ಇದನ್ನು ಕುದಿಲಿಕ್ಕೆ ಇಡುವ. ನೋಡಿ, ಎಲ್ಲಿದ್ದ ಪಾತ್ರೆ ಎಲ್ಲಿಗೆ ಹೋಗಿದೆ ಅಂತ ಅವನ ಕೈಗೆ. ನಾವು ಎಷ್ಟು ನೀರು ಬೇಕಷ್ಟು ನೀರು ಮಾಡ್ಕೊಳ್ಬೋದು. ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಈಗ ನಾನು ರಾಗಿ ಮುದ್ದೆ ಮಾಡಲಿಕ್ಕೆ ನಾನು ಕುಕ್ಕರ್ನ ತಗೊಂಡಿದ್ದೀನಿ. ಯಾಕಂದರೆ ದಪ್ಪ ಇರುವ ಪಾತ್ರೆ ಆದರೆ ಒಳ್ಳೆದಾಗ್ತದೆ, ಹಡಿ ಹಿಡಿಯುವುದಿಲ್ಲ. ಹಾಗಾಗಿ ಕುಕ್ಕರ್ನ ತಗೊಂಡಿದ್ದೀನಿ. ಕುದಿಲಿಕ್ಕೆ ಇಟ್ಟಿದ್ದೇನಲ್ವ, ಇವಾಗ ಇದ್ರ ಮೇಲೆ ಸ್ವಲ್ಪ ಹಾಕ್ತೀನಿ. ಈಗ ಹಾಕ್ಕೊಳ್ಳುವ, ಕುದಿಯುವಾಗ ಗೊತ್ತಾಗ್ತದಲ್ಲ. ಆಮೇಲೆ ರಾಗಿ ಹುಲ್ಲು ಸೇರಿಸ್ಕೊಂಡು ಹಿಟ್ಟು ಮಾಡಿದರೆ ಆಯಿತು. ಈ ಸೌಟಲ್ಲಿ ಇವತ್ತು ರಾಗಿ ಮುದ್ದೆ ಮಾಡ್ತೀನಿ, ನೋಡುವ ಹೇಗಾಗುತ್ತೆ ಅಂತ. ರಾಗಿ ಮುದ್ದೆ ಕೂಡ ರೆಡಿ ಆಗಿದೆ. ಇನ್ನು ಇದು ಮುದ್ದೆ ಮಾಡಿದರೆ ಆಯಿತು. ಇವಾಗ ಸಾಂಬಾರಿಗೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ ಸೊಪ್ಪು ಸಾರಿಗೆ. ನೋಡಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ಬಿಸಿ ಬಿಸಿಯಾಗಿರುವ ಸಾರು ಮತ್ತು ರಾಗಿ ಮುದ್ದೆ ಸಾರಂತೂ ತುಂಬಾ ಚೆನ್ನಾಗಿ ಬಂದಿದೆ ಸಾಂಬಾರು. ವಾವ್, ರಿಯಲಿ ತುಂಬಾ ಚೆನ್ನಾಗಿದೆ ಸಾಂಬಾರು, ವಿಟಮಿನ್ ಸೊಪ್ಪಿನ ಸಾರು.